ನಮ್ಮ ಕರ್ತನು ರಕ್ಷಕನಾದ ಯೇಸುವಿನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ 9ನೇ ಅಧ್ಯಾಯ 6ನೇ ವಚನವು ಬಹಳ ಚಿರಪರಿಚಿತ ಮತ್ತು ಸತ್ಯವೇದದಲ್ಲಿ ಬಹಳವಾಗಿ ಉಲ್ಲೇಖಿಸಿದ ಪ್ರವಾದನ ವಾಕ್ಯವಾಗಿದೆ. ಪರಾಕ್ರಮವಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು. ಈ ವಚನವು ಕ್ರೈಸ್ತಿಯ ಶಾಸ್ತ್ರ ಆತನ ದೈವಿಕ ಲಕ್ಷಣ ಮತ್ತು ಮೆಸ್ಸಿಯನ ಪಾತ್ರವನ್ನು ಅರ್ಥೈಸಿ ಸೂಚಿಸುತ್ತಾ ಇದೆ. ಕ್ರೈಸ್ತಿಯ ಶಾಸ್ತ್ರ ಯೆಶಾಯ 6ನೇ ವಚನ ಯೇಸುವಿನ ಕುರಿತು ಸಮಾಧಾನದ ಪ್ರಭು ಅನ್ನುವ ಈ ಶೀರ್ಷಿಕೆ ಮೆಸ್ಸಯ್ಯನ ಗುಣಲಕ್ಷಣವನ್ನು ಯೇಸುವಿನಲ್ಲಿ ಪರಿಪೂರ್ಣಗೊಳಿಸುತ್ತಾ ಇದೆ. ಹೊಸ ಒಡಂಬಡಿಕೆಯು ಈ ವಚನವನ್ನು ನೇರವಾಗಿ ಯೇಸುವಿನ ಪ್ರವಾದನೆ ಎಂದು ಉಲ್ಲೇಖಿಸದಿದ್ದರೂ ಅನೇಕ ಕ್ರೈಸ್ತರು ಮೆಸ್ಸಿಯನ ಪ್ರವಾದನೆ ಮತ್ತು ಆತನ ಜನನ, ಸೇವೆ ಮತ್ತು ಅಂತಿಮ ಆಳ್ವಿಕೆಯನ್ನು ಮುನ್ಸೂಚಿಸುತ್ತಾ ಇದೆ ಎಂದು ನಂಬುತ್ತಾರೆ. ಯೆಶಾಯ 9ನೇ ಅಧ್ಯಾಯ 6ನೇ ವಚನವು ಕ್ರಿಸ್ತನ ನಾಯಕತ್ವ ಮತ್ತು ದೈವಿಕ ಮಾರ್ಗದರ್ಶನವಾಗಿ ಬಲವಾದ ಜ್ಞಾಪಕವಾಗಿದೆ. ಮಾನವನ ನ್ಯಾಯ, ಜ್ಞಾನವಾದ ಆಳ್ವಿಕೆ ಮತ್ತು ಸಮಾಧಾನ ನೀತಿವಂತಿಕೆಯ ಆಳ್ವಿಕೆಯಾಗಿ ವಾಗ್ದಾನವಾಗಿದೆ. ಕ್ರೈಸ್ತರಿಗೆ ಈ ವಚನವು ಯೇಸು ದೇವರ ವಾಗ್ದಾನದ ಪರಿಪೂರ್ಣತೆಯಾಗಿ ಸೂಚಿಸುತ್ತಾ ಇದೆ. ಯಹೂದ್ಯರಿಗೂ ಮತ್ತು ಇತಿಹಾಸಗಾರರಿಗೂ ದೇವರ ಮತ್ತು ಮನುಷ್ಯರ ಮಧ್ಯೆ ಮುಂದುವರಿಯುತ್ತಿರುವ ಸಂಬಂಧವಾಗಿ ತೋರುತ್ತಿದೆ. ಇನ್ನೊಂದು ರೀತಿಯಲ್ಲಿ ಈ ವಚನವು ಸವಾಲಾಗಿದೆ ನಾಯಕರಿಗೂ ಮತ್ತು ವೈಯಕ್ತಿಕವಾಗಿ ಜ್ಞಾನ, ನ್ಯಾಯ, ಸಮಾಧಾನ ಮತ್ತು ಪ್ರಭಾವ ಬೀರುವ ಗುಣಲಕ್ಷಣವನ್ನು ಹೊಂದಲು. ದೇವರ ಕಡೆಗೆ ನೋಡಿ ಪ್ರಾರ್ಥಿಸೋಣ. ದೇವರೇ, ನೀನು ಸಮಾಧಾನದ ಪ್ರಭು. ಮನುಷ್ಯರು ನಾವು ಜೀವಿತದ ಪ್ರತಿ ದಿಕ್ಕಿನಲ್ಲೂ ಸಮಾಧಾನವನ್ನು ಹುಡುಕುತ್ತೇವೆ. ನಿನ್ನ ಸಮಾಧಾನವು ಪ್ರತಿಯೊಂದು ದೇಶದ ಮೇಲೆ ಮತ್ತು ವೈಯಕ್ತಿಕ ಜೀವಿತದಲ್ಲೂ ಪುನರ್ಸ್ಥಾಪಿಸಲ್ಪಡಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್.